ಇನ್ನೊಂದು ಸಿಂಧೂ ಲಕ್ಷ್ಮಿ ಅವರ ನಮ್ಮ ಅವ್ರ ರಮೇಶ್ ಜಾಸ್ತಿ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟು ಎಲ್ಲ ಜಾತಿಗಳ್ ಒಬ್ಬರು ತಗೊಂಡು ಹೊಸ ನಾಟನೆ ಕಟ್ಟಬೇಕಾದ ಚಿಂತನೆ ನಮ್ಗೆ ಈಶ್ವರಪ್ಪ ಅವ್ರಿಗೆ ಏನೋ ಅನ್ಯಾಯ ಆಗಿರ್ಬೋದು ನಾವೇನ್ ಬಿಟ್ಟುಕೊಡು ಮಕ್ಕಳಲ್ಲ ಈಗ ನಾವೆಲ್ಲ ವಿಚಾರ ಸಿದ್ದರಾಮಯ್ಯ ನಂತರ ಯಾರಪ್ಪ ಕರ್ನಾಟಕಕ್ಕಂದ್ರೆ ಈಶ್ವರಪ್ಪನವ್ರು ಬಿಟ್ರೆ ಯಾರೂ ಇಲ್ಲ ಮಾಡ್ಯಾರ ಯಾರು ಮಾಡ್ಯಾರ ಎಲ್ಲ ನಿಮಗೂ ಗೊತ್ತದ ನಮಗೂ ಗೊತ್ತದ ಅವ್ರು ವಾಪಸ್ ನಾವು ಕರ್ಕೊಂಡು ಹೋಗ್ತೀವಿ ನಾವು ತ್ಯಾಗ್ ಮಾಡೋದು ಆಯ್ತು ಅಂತ ಈಶ್ವರಪ್ಪನ ಮುಖ್ಯಮಂತ್ರಿ ಮಾಡುತ್ತಾರೆ ನಾವು ಬಿಡೋದಿಲ್ಲ ನಾ ದಿನ ಮಾತು ಹೇಳ್ತಾ ಇದ್ದೇನೆಂದ್ರೆ ಒಂದೇ ಮಾತು ಪ್ರಧಾನಮಂತ್ರಿಗಳು ಹೇಳಿದ್ರೆ ಅವ್ರು ವಿಧಾನಸಭಾ ಬಿಟ್ಕೊಟ್ಟು ಅವ್ರೆಂದು ಪಕ್ಷಕ್ಕೆ ದ್ರೋಹ ಮಾಡಲಿಲ್ಲ ಯಾರಿಗೂ ದ್ರೋಹ ಮಾಡಲಿಲ್ಲ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದ್ರು ಅವಾಗಲೂ ಅವ್ರಿಗೆ ತೊಂದರೆ ಕೊಟ್ಟರು ನಾಗಿನವ್ರು ಹೇಳ ಅದನ್ನ ಕೈ ಬಿಟ್ಟು ಇನ್ನಿ ಮೇಲೆ ನಾನು ಈಶ್ವರಪ್ಪ ಸಾಹೇಬ್ರಿಗೆ ಒಂದು ಮಾತಾಡ್ತೀನಿ ನಿಮ್ಮ ಜೊತೆಗೆ ವೀರರಾಯಣ ಕಿತ್ತು ಚಮ್ಮನ ವಂಶಧಾರ ಅಂತ ನಾವು ಗಟ್ಟಿಯಾಗಿ ನಿಮ್ಮ ಅಂತ ಮಾತನ್ನು ನಾವು ಹೇಳ್ತೀವಿ ಬಯಸ್ತಾ ಇದ್ದೀನಿ ಅವಳು ಒಂದಾಗಬೇಕು ಕೇಸರಿ ಗಂಡ ನೈತಲಿದ್ರು ನನಗೆ ಈಶ್ವರಪ್ಪನವ್ರಿಗೆ ಧರ್ಮ ವಿರೋಧಿಗಳ ಕುರಿತು ಹೋರಾಟಕ್ಕೆ ಕಡಲವನ್ನು ಇವತ್ತು ಕಟ್ಟಿ ನಾವು ಕತೆ ಕುರಿತು ನಾವೇನು ನೆಲ ಮೇಲೆ ಚೇಂಜ್ ಆಗೋಗಿರಲ್ಲ ಚೇಂಜ್ ಆಗಲ್ಲ ಅಂತಕ್ಕೇ ನಮ್ಗೆತ್ತಲ್ಲ ಯಾರು ಹಿಂದೂ ಪರವಾಗಿ ಮಾತಾಡ್ತಾರಲ್ಲ ಅವ್ರ ಟಾರ್ಗೆಟ್ ಆಗ್ಲಕತ್ತ ಕರ್ನಾಟಕ ಯಾರು ಅಡ್ಜಸ್ಟ್ಮೆಂಟ್ ಅದಲ್ಲ ಅವ್ರ ಈಗ ನಾವು ಬಂದಾಗ ನಾ ಮುಖ್ಯಮಂತ್ರಿ ನೀನು ಬಂದಾಗ ನೀವು ಮುಖ್ಯಮಂತ್ರಿ ನೀನು ಇವರುದ್ದು ವೀಕಿ ಕ್ಯಾಂಡಿಡೇಟ ನಾನು ಇವರು ವೀಕಿ ಕ್ಯಾಂಡಿಡೇಟ ಇಬ್ಬರು ಆರಿಸಿ ಬಂದು ಬರೇ ಸುಮ್ಮ ಪಾದಯಾತ್ರೆ ನೋಡೋದು ಭೋಗ ಪಾದಯಾತ್ರೆ ವಿಧಾನಸಭೆಗೆ ತೀವ್ರವಾಗಿ ಕಳೆದು ಹೋಗ್ತೇವೆ ನಾವು ಅವ್ರಿಗೊಂದು ಹಂಪಿ ಸೋಟ್ ನಾವು ಸುರೇಶ್ನವ್ರು ಹಂಗೆ ಮಾಡೇ ಇಲ್ಲ ಸಿದ್ದರಾಮಯ್ಯವ್ರಿಗೂ ವಿಧಾನಸಭೆ ಅವನಂದೂ ಭೇಟಿನೇ ಹೇಗೆಲ್ಲ ಅವ್ರಿಗೆ ನಾವು ಭೇಟಿ ಆಗೋದಿಲ್ಲಪ್ಪ ಅಂದ್ರೆ ವಿಧಾನಸಭೆ ಒಳಗೆ ಹುಡುಗಿದವ್ರು ಯಾರಿಗೂ ಭೇಟಿ ಆಗಲಾರ ನಮ್ಮ ಹಿಂದುತ್ವ ಸಲುವಾಗಿ ನಮ್ಮ ಸಮಾಜವಾದ ನೋಡಿ ನಮ್ಮ ಕುಡಿಯಲು ಸಂಗಮ ಸ್ವಾಮಿಗಳು